Hello friends, welcome back to Jana Samaya YouTube channel. ತುಂಬ ಜನ ಪಿ ಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ ಅಲ್ವಾ? ಸೊ ಇವರೆಲ್ರಿಗೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಐದು ಹೊಸ ರೂಲ್ಸ್ಗಳನ್ನ ಜಾರಿಗೆ ತಂದಿದೆ. ಇಪ್ಪತ್ತನೇ ಕಂತಿನ ಹಣ ನಿಮಗೆ ಬರಬೇಕು ಅಂದರೆ ಈ ಐದು ಕೆಲಸಗಳನ್ನ ನೀವು ಖಂಡಿತವಾಗ್ಲೂ ಮಾಡಲೇಬೇಕು. ಇಲ್ಲಾಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಪಿ ಎಂ ಕಿಸಾನ್ ಹಣ ಬರೋದಿಲ್ಲ ಅನ್ನೋ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಹಾಗಿದ್ರೆ ಪಿ ಎಂ ಕಿಸಾನ್ ಹಣಕ್ಕೆ ಪಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕು? ಅದೇ ರೀಸನ್ಗೋಸ್ಕರ ಇಷ್ಟು ದಿನ ನಮಗೆ ಹಣ ಹಾಕಿಲ್ವಾ? ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ರೀತಿಯ ವಿಡಿಯೋಗಳನ್ನ ಹಾಕ್ತಾ ಬರ್ತೀನಿ. ನೋಡಿ, ಪಿ ಎಂ ಕಿಸಾನ್ ಯೋಜನೆಯ ಹಣ ನಮಗೆ ಲಾಸ್ಟ್ ಮಂತೇ ಬರಬೇಕಿತ್ತು. ಫೆಬ್ರವರಿಲಿ ಹಾಕಿದ್ರು ಲಾಸ್ಟು. ಅದಾದಮೇಲೆ ನಾಲ್ಕು ತಿಂಗಳ ಲೆಕ್ಕಕ್ಕೆ ಬಂದರೆ ನಮಗೆ ಜೂನ್ ತಿಂಗಳಲ್ಲೇ ಹಣವನ್ನು ಹಾಕಬೇಕಾಗಿತ್ತು. ಈಗಾಗಲೇ ಜುಲೈ ಎಂಡಿಂಗಲ್ಲಿ ಇದ್ದೀವಿ. ಇನ್ನೇನೊಂದು ವಾರ ಬಂದರೆ ಜುಲೈ ಕೂಡ ಮುಗ್ದೋಗ್ಬಿಡುತ್ತೆ. ಆಲ್ರೆಡಿ ಒಂದೂವರೆ ತಿಂಗಳಾದರೂ ಕೂಡ ಇನ್ನೂ ಕೂಡ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂದರೆ ರಾ ಕೇಂದ್ರ ಸರ್ಕಾರದ ಕಡೆಯಿಂದ ಐದು ಪ್ರಮುಖ ಹಂತಗಳು ಅಥವಾ ಐದು ಪ್ರಮುಖ ಕಂಡೀಷನ್ಸ್ಗಳನ್ನ ಹಾಕಿದ್ದಾರೆ. ಇದರಲ್ಲಿ ಯಾರ್ಯಾರು ಅರ್ಹರಿದ್ದಾರೋ ಅಂಥವರಿಗೆ ಮಾತ್ರ ಪಿ ಎಂ ಕಿಸಾನ್ ಯೋಜನೆಯ ಹಣವನ್ನು ಹಾಕ್ತಾರೆ. ಬಾಕಿ ಉಳಿದಂಥವರಿಗೆ ಇಪ್ಪತ್ತನೇ ಕಂತಿನ ಹಣವನ್ನು ಹಾಕೋದಿಲ್ಲ ಅನ್ನೋ ಒಂದು ಅಪ್ಡೇಟ್ ಬಂದಿದೆ. ಕೆಲವು ರಾಜ್ಯಗಳಲ್ಲಿ ಕೆಲವು ರೈತರುಗಳ ಕಡೆಯಿಂದನೇ ಸಮಸ್ಯೆ ಇರೋದ್ರಿಂದ ಕೇಂದ್ರ ಸರ್ಕಾರ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋ ಅಪ್ಡೇಟ್ ಸಿಕ್ಕಿದೆ. ಜುಲೈ ಇದೇ ತಿಂಗಳು ಅಂದರೆ ಎಂಡಿಂಗಲ್ಲಿ ನಿಮಗೆ ಈ ಹಣವನ್ನು ನೀವು ಪಡ್ಕೋಬೇಕು ಅಂದರೆ ಐದು ಕಂಡೀಷನ್ಸ್ಗಳಿಂದ ಹಾಕಿದ್ದಾರೆ. ಆ ಐದು ಕಂಡೀಷನ್ಸ್ಗಳಲ್ಲಿ ಯಾರು ಪಾಸ್ ಆಗ್ತಾರೋ ಅಂಥವರಿಗೆ ಮಾತ್ರ ಹಣವನ್ನು ಹಾಕ್ತಾರೆ ಅನ್ನೋ ಅಪ್ಡೇಟ್ ಸಿಕ್ಕಿದೆ. ಹಾಗಿದ್ರೆ ಐದು ಕಂಡೀಷನ್ಸ್ಗಳು ಏನೇನು, ಏನೇನು ಮಾಡಬೇಕು ಅಂತ ತಿಳ್ಕೊಳ್ಳೋದಾದರೆ, ಫಸ್ಟು ಹಣ ಪಡೆಯೋದಕ್ಕೆ ಪಿ ಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಪಡೆಯೋದಕ್ಕೆ ನೀವು ಮೊದಲು ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗುತ್ತೆ. ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹಣ ಪಡೆಯೋದಕ್ಕೆ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಅದರಲ್ಲಿ ಮೂರು ರೀತಿಯಲ್ಲಿ ನೀವು ಕೆ ವೈ ಸಿ ಮಾಡ್ಕೊಳ್ಳೋಕೆ ಆಪ್ಷನ್ ಇದೆ. ಒಂದು ಒ ಟಿ ಪಿ ಆಧಾರಿತ ಇ ಕೆ ವೈ ಸಿ ಇರುತ್ತೆ. ಇದನ್ನು ನೀವು ವೆಬ್ಸೈಟಲ್ಲಿ ಅಂದರೆ ಪಿ ಎಂ ಕಿಸಾನ್ ವೆಬ್ಸೈಟಲ್ಲಿ ಹೋಗಿ ಆಧಾರ್ ಕಾರ್ಡ್ನ ಹಾಕಿ ಒ ಟಿ ಪಿ ಹಾಕಿದ್ರೆ ಮುಗೀತು, ನಿಮಗೆ ಅಲ್ಲಿ ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಇ ಕೆ ವೈ ಸಿ ಆಗುತ್ತೆ. Next biometric K Y C, ನೀವು ಹತ್ತಿರದ ಸಿ ಎಸ್ ಸಿ ಸೆಂಟರ್ಗಳಲ್ಲಿ, common service centre, Karnataka one, Bangalore one, ಗ್ರಾಮ ಒನ್ಗಳಲ್ಲಿ ಹೋಗ್ಬಿಟ್ಟು ನಿಮ್ಮ ಹೆಬ್ಬೆರಳನ್ನ ಕೊಟ್ಬಿಟ್ಟು ಬಯೋಮೆಟ್ರಿಕ್ ಅಂದರೆ ಅದು ಆ ಕೆ ವೈ ಸಿನ ಮಾಡಿಸ್ಕೋಬಹುದು. ಅದಾದಮೇಲೆ ಮುಖ ದೃಢೀಕರಣ, ಫೇಸ್ ಅಥೆಂಟಿಕೇಶನ್ ಅಂತ ಇದೆ. ವೃದ್ಧರು ಅಥವಾ ವಯಸ್ಸಾಗಿರುವಂಥವ್ರು, ಅಂಗವಿಕಲರು, ಈ ರೈತರು ಈ ಸೌಲಭ್ಯವನ್ನು ಪಡ್ಕೋಬೋದಾಗಿರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ನೋಟ್ ಏನಪ್ಪ ಅಂದರೆ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಹಣ ಬಿಡುಗಡೆ ಆಗೋದಿಲ್ಲ. ಇನ್ನು ಎರಡನೇ ಅಪ್ಡೇಟ್ ಏನಂದರೆ, ಆಧಾರ್ ಮತ್ತು ಬ್ಯಾಂಕ್ ಖಾತೆಯಲ್ಲಿ ನಿಮ್ಮ ನೇಮ್ ಒಂದೇ ಥರ ಇದೆಯಾ ಅಂತ ಒಂದ್ಸಲ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಕೆಲವುದ್ರಲ್ಲಿ ಈಗ ನಮ್ಮ ತಾತ ಅವ್ರದ್ದೇ ಒಂದು ಹೆಸರಲ್ಲಿ ಸಿದ್ದಪ್ಪ ಅಂತ ಇದ್ರೆ ಮತ್ತೊಂದರಲ್ಲಿ ಸಿದ್ದಯ್ಯ ಅಂತ ಇದೆ. ಸೊ ಹಾಗಾಗಿ ನಿಮ್ಮ ಹೆಸರು ಎರಡರಲ್ಲೂ ಕೂಡ ಒಂದೇ ಥರ ಇದೆಯಾ, ಆಧಾರ್ ಕಾರ್ಡಲ್ಲಿ ಏನಾದರೂ ನೇಮ್ ಚೇಂಜ್ ಮಾಡಿಸಿದ್ದೀರಾ, ಅದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಳೋದು ಕಂಪಲ್ಸರಿ ಇರುತ್ತೆ. ನೆಕ್ಸ್ಟು ಮತ್ತು ನಿಮ್ಮ ಬ್ಯಾಂಕ್ ಖಾತೆ ವಿವರ ಪರಿಶೀಲಿಸಿ. ನಿಮ್ಮ ಬ್ಯಾಂಕ್ ಅಕೌಂಟು ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಾ, ಆ್ಯಕ್ಟಿವ್ ಆಗಿದೆಯಾ ಅಥವಾ ಇನ್ಆ್ಯಕ್ಟಿವ್ ಆಗಿದೆಯಾ, I F S code I F S C code ಸರಿಯಾಗಿದೆಯಾ, ಖಾತೆಗೆ ಆಧಾರ್ ಲಿಂಕ್ ಆಗಿದೆಯೋ ಇಲ್ವೋ, ಮತ್ತು ಹತ್ತು ವರ್ಷದೊಳಗಡೆ ನೀವೇನಾದರೂ ಬ್ಯಾಂಕ್ ಅಕೌಂಟಲ್ಲಿ ಚೇಂಜ್ ಮಾಡಿಸ್ಕೊಂಡಿದ್ದೀರಾ, ಈ ಎಲ್ಲ ಅಪ್ಡೇಟ್ಗಳನ್ನ ನೀವು ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಈ ಅಪ್ಡೇಟ್ನ ನೀವು ತಿಳ್ಕೊಬೇಕು ಅಂದರೆ ನೀವು ನಿಮ್ಮ ಬ್ಯಾಂಕ್ಗೆ ಹೋಗಿ ಅದನ್ನು ಚೆಕ್ ಮಾಡ್ಕೊಳ್ಳೋದು ಕನ್ಫರ್ಮೇಷನ್ಗೋಸ್ಕರ ಒಳ್ಳೇದಂತ ಅನ್ಸುತ್ತೆ. ಇನ್ನು ನಾಲ್ಕನೇದು ರೈತ ನೋಂದಣಿ ಮತ್ತು ಲ್ಯಾಂಡ್ ರೆಕಾರ್ಡ್ ಪರಿಶೀಲಿಸಿ. ಕೆಲವು ರಾಜ್ಯಗಳಲ್ಲಿ ರೈತರ ನೋಂದಣಿ ಮತ್ತು ಜಾ ದಾಖಲೆಗಳ ಜಮೀನು ಏನಿರುತ್ತೆ ಅದು ಪರಿಶೀಲನೆ ಕಡ್ಡಾಯ ಮಾಡಿದ್ದಾರೆ. ಸೊ ಈಗಾಗಲೇ ನೀವು ನೋಂದಾವಣೆ ಮಾಡಿದ್ರೂ ಕೂಡ ರಾಜ್ಯದ ಕೃಷಿ ಇಲಾಖೆ ಅಥವಾ ಪಿ ಎಂ ಕಿಸಾನ್ ಪೋರ್ಟಲ್ని ಮತ್ತೊಮ್ಮೆ ಅದನ್ನು ನೀವು ದೃಢೀಕರಣ ಮಾಡ್ಕೋಬೇಕಾಗತ್ತೆ. ಐದನೇ ಪಾಯಿಂಟ್ ಬಂದು ನೀವು ಹೊಸ ಮೊಬೈಲ್ ನಂಬರ್ ಏನಾದರೂ ಬಳಸ್ತಾ ಇದ್ರೆ, ಹಳೆ ಮೊಬೈಲ್ನ ಕ್ಲೋಸ್ ಮಾಡ್ಕೊಂಡಿದ್ರೆ ಪಿ ಎಂ ಕಿಸಾನ್ ಪೋರ್ಟಲಲ್ಲಿ ನಿಮಗೆ ಆಪ್ಷನ್ ಇದೆ ಅಪ್ಡೇಟ್ ಮೊಬೈಲ್ ನಂಬರ್ ಅಂತ. ಸೊ ಅಲ್ಲಿ ಹೋಗಿ ನೀವು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಇನ್ನು P M Kisan status check ಮಾಡೋದು ಹೇಗೆ ಅಂದರೆ P M Kisan dot G O V dot government in ಅಂತ ಒಂದು ಆಪ್ ವೆಬ್ಸೈಟ್ ಇದೆ. ಸೊ ಆ ವೆಬ್ಸೈಟಲ್ಲಿ ಹೋಗಿ ಬೆನಿಫಿಷಿಯರಿ ಸ್ಟೇಟಸ್ ಅಂತ ಇದೆ, ಅದನ್ನ ಆಯ್ಕೆ ಮಾಡಿಕೊಂಡು ಆಧಾರ್ ಕಾರ್ಡ್ನ ಹಾಕಿ ಅಥವಾ ನಿಮ್ಮ ಒ ಟಿ ಪಿನ ಹಾಕಿ ನೀವು ಇಪ್ಪತ್ತನೇ ಕಂತಿನ ಸ್ಥಿತಿಯನ್ನು ಚೆಕ್ ಮಾಡ್ಕೋಬಹುದು. ಇ ಕೆ ವೈ ಸಿ ನಿಮ್ಗೆ ಇನ್ನೂ ಪೂರ್ಣ ಆಗಿಲ್ಲ, ನಂದು ಇಲ್ಲಿವರೆಗೂ ಕೂಡ ಇ ಕೆ ವೈ ಸಿ ಆಗಿಲ್ಲ ಅಂದರೆ ಸಿ ಎಸ್ ಸಿ ಕೆನ್ ಸೆಂಟರ್ಗಳಲ್ಲಿ ಹೋಗಿ ಮಾಡಿಸಿ ಅಥವಾ ಪಿ ಎಂ ಕಿಸಾನ್ ವೆಬ್ಸೈಟಲ್ಲಿ ಕೂಡ ಮಾಡಬಹುದು. ಮತ್ತು ಹೆಸರು ಮತ್ತು ಬ್ಯಾಂಕ್, ನನ್ನ ಆಧಾರ್ ಕಾರ್ಡಲ್ಲಿರೋ ಹೆಸರು ಮತ್ತು ಬ್ಯಾಂಕಲ್ಲಿರೋ ಹೆಸರು ಒಂದೇ ಆಗ್ತಿಲ್ಲ ಅಂದರೆ ಸೊ ನಿಮ್ಮ ಬ್ಯಾಂಕಲ್ಲಿ ಹೋಗಿ ನೇಮ್ನ ಸರಿಪಡಿಸೋ ಪ್ರಯತ್ನನ ಮಾಡಿ. ನಿಮ್ಮ ಗ್ಯಾ ಬ್ಯಾಂಕ್ ಖಾತೆ ಏನಾದರೂ ನಂದು ಎಸ್ ಬಿ ಐಲಿ ಅಕೌಂಟ್ ಇದೆ ಬಟ್ ತುಂಬ ವರ್ಷದಿಂದ ಅದು ಯೂಸ್ ಮಾಡ್ತಾ ಇಲ್ಲ ಅಂದರೆ ಹೋಗಿ ಅದನ್ನು ಆ್ಯಕ್ಟಿವ್ ಮಾಡಿಸ್ಕೊಳ್ಳಿ. ಎಸ್ ಎಮ್ ಎಸ್ ಅಲರ್ಟ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ನಂಬರ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಬೇರೆ ಏನಾದರೂ ದೋಷ ಇತ್ತು ಅಂದರೆ ಅದನ್ನು ನೀವು ಈಗಲೇ ಸರಿಪಡಿಸ್ಕೊಂಡ್ರೆ ಮಾತ್ರ ಇಪ್ಪತ್ತನೇ ಕಂತಿನ ಹಣ ನಿಮಗೆ ಬಂದು ತಲುಪುತ್ತೆ, ಇಲ್ಲಾಂದರೆ ಸ್ಟಾಪ್ ಆಗುತ್ತೆ. ಈಗಾಗಲೇ ಲಕ್ಷಾಂತರ ಜನಕ್ಕೆ ಪ್ರತಿ ತಿಂಗಳು ಸಾರಿ ನಾಲ್ಕು ತಿಂಗಳಿಗೊಂದ್ಸಲ ಬರ್ತಿರುವಂಥ ಪಿ ಎಂ ಕಿಸಾನ್ ಹಣ ಬರ್ತಾ ಇಲ್ಲ. ಯಾಕಂದರೆ ಅವರಲ್ಲಿ ಇದೇ ರೀತಿಯಾಗಿ ತೊಂದರೆಗಳಾಗ್ತಾ ಇದೆ. ಇ ಕೆ ವೈ ಸಿ ಆಗಿರೋದಿಲ್ಲ, ಬ್ಯಾಂಕಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ನೇಮ್ ಚೇಂಜಸ್ ಇರೋದಿಲ್ಲ. ತುಂಬ ಜನ ಹೇಳ್ತಾರೆ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ ಬಟ್ ಒಂದ್ಸಲ ಕೂಡ ನಮಗೆ ಪಿ ಎಂ ಕಿಸಾನ್ ಹಣನೇ ಬಂದಿಲ್ಲ ಅಂತ. ಈ ರೀತಿ ತೊಂದರೆಗಳಿರುತ್ತೆ, ಅದನ್ನು ನೀವು ಚೆಕ್ ಮಾಡ್ಕೊಂಡಿರಲ್ಲ, ಅದಕ್ಕೋಸ್ಕರ ನಿಮಗೆ ಹಣ ಬಂದಿರೋದಿಲ್ಲ. ಈ ವಿಡಿಯೋ ನೋಡಿದ್ಮೇಲಂತೂ ದಯವಿಟ್ಟು ಹೋಗಿ ನೀವೇ ಮೊಬೈಲ್ನಲ್ಲಿ ಕುತ್ಕೊಂಡು ನಿಮ್ಗೇನೋ ಗೊತ್ತಾಗಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಮನೇಲಿ ಯಾರೋ ಸ್ಟೂಡೆಂಟ್ಸ್ಗಳಿರ್ತಾರಲ್ವ ಅಂಥವ್ರಿಗೆ ಹೇಳಿದರೆ ಪಿ ಎಂ ಕಿಸಾನ್ ವೆಬ್ಸೈಟಲ್ಲಿ ತುಂಬ ಈಸಿಯಾಗಿ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಆ ಈಸಿಯಾಗಿ ಚೆಕ್ ಮಾಡಿಕೊಂಡು ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಸರಿಪಡಿಸ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.